ಸಕ್ರಿಯ ಕಾರ್ಯಕರ್ತ ಆಗಿದ್ದಂಥ ನಾರಾಯಣಘಟ್ಟದ ಪ್ರಭಾಕರ್ ಅವರನ್ನ ಅಧ್ಯಕ್ಷರನ್ನಾಗಿ, ಈ PLD bank ಅಧ್ಯಕ್ಷರಾಗಿ ಎಲ್ಲ ನಿರ್ದೇಶಕರು ಚುನಾವಣೆ ಮಾಡಿ ಗೆಲ್ಲಿಸಿದ್ದಾರೆ. ಮತ್ತೆ ಆನೇಕಲ್ ನಗರ ವ್ಯಾಪ್ತಿಯ ಸಕ್ರಿಯ ಕಾರ್ಯಕರ್ತ ಆಗಿದ್ದಂಥ ಮಧು ಅವರನ್ನ PLD ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಅಭ್ಯರ್ಥಿ ಮಾಡಿ ಗೆಲ್ಲಿಸಿದ್ದೀವಿ.
ಎಲ್ಲ ನಮ್ಮ ಕಾರ್ಯಕರ್ತರ ಪರವಾಗಿ ಈ ದಿನ ಎಸ್ ಪ್ರಭಾಕರ್ ಅವರು ನಮ್ಮ PLD ಬ್ಯಾಂಕ್ನ ಅಧ್ಯಕ್ಷರಾಗಿ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಉಪಾಧ್ಯಕ್ಷರಾಗಿ ಮಧುರ್ ಅವರನ್ನು ನಮ್ಮ ಎಲ್ಲ ಆಡಳಿತ ಮಂಡಳಿ ಮತ್ತು ನಮ್ಮ ಎಲ್ಲ ಜನತಾ ಪಕ್ಷದ, ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರು ಒಮ್ಮತವಾಗಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಬಿಜೆಪಿ ಪಕ್ಷದ ವತಿಯಿಂದ ನಾರಾಯಣಸ್ವಾಮಣ್ಣವರ ನೇತೃತ್ವದಲ್ಲಿ, ಸಚಿವರಾದ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಹಾಗೂ ಮಂಡಲಾಧ್ಯಕ್ಷರು ಹಾಗೂ ಎಲ್ಲ ನಾಯಕರುಗಳ ಒಂದು ನೇತೃತ್ವದಲ್ಲಿ ನಮ್ಮ ಪಕ್ಷದ ವತಿಯಿಂದ ಇವತ್ತು ಪ್ರಭಾಕರ್ ರೆಡ್ಡಿ ಅವರನ್ನು, ನನ್ಗಡ್ ಪ್ರಭಾಕರ್ ರೆಡ್ಡಿ, ನಮ್ಮ ಸ್ನೇಹಿತರಾದಂಥ ಪ್ರಭಾಕರ್ ರೆಡ್ಡಿ ಅವರು ಮತ್ತು ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಮಧು ಅವರನ್ನು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದೆ.
ಬನ್ನಿ ಸರ್, ನೀವು ಉಪಾಧ್ಯಕ್ಷರಿಗೆ ನೆರವೇರಿಸಿಕೊಟ್ಟಿದ್ದಾರೆ. ನಮ್ಮ CDO Harish Kumar ಅವರಿಗೆ ನಮ್ಮ ಬ್ಯಾಂಕಿನ ವತಿಯಿಂದ ಅವರಿಗೆ
ಮೊದಲು ಮಧು ಎಸ್ ಮೂರ್ತಿ
ಎದುರಪ್ಪ.
ಅಂತ ಎತ್ಕೊಂಡು
ಸರ್, ಇಲ್ಲ ನೋಡಿ, ಇಲ್ಲ.
ತಗಮೇಶಣ್ಣ.
ಉಪಾಧ್ಯಕ್ಷರು
ಬನ್ನಿ, ಈ ಕಡೆ ಬನ್ನಿ, ಮಧು ಹಿಂಗ್ ಬನ್ನಿ.
ಎಸ್ ಸರ್, ಮಂచి
ಜಾಗ ಜಾಗ ಅಂತ ಬಿಡಪ್ಪ, ಬಸಣ್ಣ ಎಲ್ಲಾರು.
ಇದಪ್ಪ.
ಯಜಮಾನ ತಿನ್ಬೇಡ.
రాండి రాండి.
ರಾವ್ ಫೋಟೋ
రామయ్య
ಅಣ್ಣ, ಹಿಂದೆ ಸ್ಕ್ರೀನ್ ಬಿಡ್ರಿ.
రాండి ఇట్లా, రాండి ఇట్లా.
ರಾಮಂಜ.
Yes sir.
Sir ಇಲ್ಲಿ ನೋಡಿ ಸರ್, ನೀವು ಕ್ಯಾಮ್ರಾ ನೋಡಬೇಕು. ಹಾಂ, ಯಾರನ್ನಿಲ್ಲ ಬಾಣ.
ಏನು ಆವಾಗಲೇ ಯಾರನ್ನ ಕರೀತಾ ಇದ್ದೆ? ಸಾಹೇಬ್ರಲ್ಲಿ ಸಾಹೇಬ್ರಲ್ಲಿ ಅಂತ ಇದ್ದ. HAL ಗೇಟಲ್ಲಿ ಇದ್ದಾರೆ ಅಂತ ಹೇಳಿದೆ.
ಅಧ್ಯಕ್ಷ ತಗೊಂಡ್ರಿ ಸಾಕಿದ, ಅಧ್ಯಕ್ಷ ತಗೊಳ್ರಿ.
ಎಸ್ ಸರ್, ಧನ್ಯವಾದಗಳು.
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ. ಹಾಂ,
ಮೇಡಮ್ ಬನ್ನಿ.
ಏನ ಸೋಮಣ್ಣ? ಹಾಂ.
PLD ಬ್ಯಾಂಕ್ನ ಚುನಾವಣೆ ಹಿಂದಿನ PLD bank ಅಧ್ಯಕ್ಷ ಅಂತ ಸತೀಶ್ ಅವರು ರಾಜೀನಾಮೆ ಕೊಟ್ಟಿರೋದ್ರಿಂದ ಈ ದಿನ PLD bank ಚುನಾವಣೆ ನಡೀತಿದೆ ಆನೇಕಲ್ ತಾಲೂಕು. ಈ ಚುನಾವಣೆಯಲ್ಲಿ ನಮ್ಮ ಸಕ್ರಿಯ ಕಾರ್ಯಕರ್ತ ಆಗಿದ್ದಂಥ ನಾರಾಯಣಘಟ್ಟದ ಪ್ರಭಾಕರ್ ಅವರನ್ನ ಅಧ್ಯಕ್ಷರನ್ನಾಗಿ, ಈ PLD bank ಅಧ್ಯಕ್ಷರಾಗಿ ಎಲ್ಲ ನಿರ್ದೇಶಕರು ಚುನಾವಣೆ ಮಾಡಿ ಗೆಲ್ಲಿಸಿದ್ದಾರೆ. ಮತ್ತೆ ಆನೇಕಲ್ ನಗರ ವ್ಯಾಪ್ತಿಯ ಸಕ್ರಿಯ ಕಾರ್ಯಕರ್ತ ಆಗಿದ್ದಂಥ ಮಧು ಅವರನ್ನ PLD ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಅಭ್ಯರ್ಥಿ ಮಾಡಿ ಗೆಲ್ಲಿಸಿದ್ದೀವಿ. ಬಹುಶಃ PLD bank ಭಾರತೀಯ ಜನತಾ ಪಕ್ಷದ ತೆಕ್ಕೆಗೆ ಬಂದ ನಂತರ ಆನೇಕಲ್ ತಾಲೂಕಿನ PLD bank ಇರ್ಬೋದು, ಆನೇಕಲ್ ಅತ್ತಿಬೆಲೆ ಕ್ಷೇತ್ರದ ಜಯಪಾತಿ ಶಾಲೆ ಇರ್ಬೋದು, ಅಥವಾ ಸರ್ಜಾಪುರದ ಸೆರಿಕಲ್ಚರ್ ಕೋಆಪರೇಟಿವ್ ಸೊಸೈಟಿ ಇರ್ಬೋದು, ಆರ್ಥಿಕವಾಗಿ ಸುಸ್ಥಿತಿಯಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ. ಇನ್ನು ಭವಿಷ್ಯ ದಿನಗಳಲ್ಲಿ PLD ಬ್ಯಾಂಕ್ಗಳನ್ನ ಬೆಳವಣಿಗೆಗೆ ಈ ಭಾಗದ ಎಲ್ಲ ರೈತರಿಗೆ ರಾಜ್ಯ ಮತ್ತು ಕೇಂದ್ರದ ಯೋಜನೆಗಳನ್ನ ತಲುಪಿಸುವ ನಿಟ್ಟಿನಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ರಾಜ್ಯ ಮತ್ತು ಕೇಂದ್ರದ ಯೋಜನೆಗಳನ್ನ ರೈತರಿಗೆ ತಲುಪಿಸುವಂತ ವಿಶ್ವಾಸದಿಂದ ಈ ಚುನಾವಣೆಯಲ್ಲಿ ವಿಶೇಷವಾಗಿ ಆ ಇಬ್ಬರಿಗೂ ಪಕ್ಷದ ವತಿಯಿಂದ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಒಂದ್ ಕಡೆ ವೈಫಲ್ಯ ಎದ್ ಕಾಣ್ತಿದೆ ಅಂತ.
ರಾಮೇಶ್ವರ್ ಕಫೆ, ರಾಮೇಶ್ವರಂನಲ್ಲ,
ಕೆಫೆ, ಅದೇ ಕೆಫೆ.
HAL ವ್ಯಾಪ್ತಿಯಲ್ಲಿ ಬರುವಂತ ರಾಮೇಶ್ವರ್ ಕಫೆಯಲ್ಲಿ ನಿನ್ನೆ 11:55 ಬಾಂಬ್ ಬ್ಲಾಸ್ಟ್ ಆಗಿದೆ. ಬಾಂಬ್ ಬ್ಲಾಸ್ಟ್ ಅಲ್ಲಿ 10ಕ್ಕೂ ಹೆಚ್ಚು ಮಂದಿಗೆ ಗಾಯಗಳಾಗಿದೆ. ಒಬ್ಬ ಮಹಿಳೆ ಆಪರೇಷನ್ಗೆ ಒಳಗಾಗಿದೆ ಅಂತ ನನಗೆ ವರದಿ ಇದೆ.
ಹಿಂದೆ ಮಲ್ಲೇಶ್ವರಂನಲ್ಲಿ ಬ್ಲಾಸ್ಟ್ ಆಗಿತ್ತು, ಮಂಗಳೂರಿನಲ್ಲಿ ಬ್ಲಾಸ್ಟ್ ಆಗಿತ್ತು. ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಥವಾ DK Shivakumar ಅವರು ಸಣ್ಣ ಘಟನೆ ಅಂತ ವ್ಯಾಖ್ಯಾನವನ್ನ ಮಾಡಿದರು. ಶಕ್ತಿ ಕೇಂದ್ರ ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಜಯಘೋಷಣೆ ಆದಾಗ ನೂತನ ರಾಜ್ಯಸಭಾ ಸದಸ್ಯರು ಇದ್ದರು. ಅನೇಕ ಬಿಜೆಪಿ ಕಾರ್ಯಕರ್ತರ ಪಕ್ಕದಲ್ಲಿದ್ದಾಗ ಭಾರತ್ ಮಾತಾಕ್ಕೆ ಜೈ ಅಂತ ಘೋಷಣೆ ಬಿಜೆಪಿ ಕಾರ್ಯಕರ್ತರು ಘೋಷಣೆ ಮಾಡ್ತಾ ಇದ್ದಾರೆ. ಆತ ತದ್ವಿರುದ್ಧವಾಗಿ ಪಾಕಿಸ್ತಾನ ಜಿಂದಾಬಾದ್ ಪದವನ್ನ ಸಾರ್ವಜನಿಕ ಹೇಳಿದ್ರು. 74 ಗಂಟೆ ಆದರೂ ಸಹ ಕಾಂಗ್ರೆಸ್ನವರು FSL ಹೋಗಿದೆ, ರಿಪೋರ್ಟ್ ಬಂದಿಲ್ಲ, ಸ್ಪಷ್ಟೀಕರಣ ಕೊಡೋದಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಈ 2 ತಿಂಗಳಿಂದ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಒಂದು ಅಲ್ಪಸಂಖ್ಯಾತ ಸಮಾವೇಶದಲ್ಲಿ ಭಾಗವಹಿಸಿದ್ರು. ಈ ಸರ್ಕಾರ ಅಲ್ಪಸಂಖ್ಯಾತ ಪದವನ್ನು ಬಿಟ್ಟು ಮುಸಲ್ಮಾನರಿಗೆ ಸೇರಿದ್ದು ಒಂದು ಪದವನ್ನ ಹೇಳಿದ್ರು. ನಿಮ್ ಸರ್ಕಾರ, ನಿಮ್ಮಿಂದ ಸರ್ಕಾರ, ಕಾಂಗ್ರೆಸ್ನವರ, ಸಿದ್ದರಾಮಯ್ಯನವರ, DK Shivakumar ಅವರ ತುಷ್ಟೀಕರಣ ನೀತಿಗಳು ಭಯೋತ್ಪಾದಕರಿಗೆ ಸ್ವೇಚ್ಛತೆಗೆ ಅವಕಾಶ ಮಾಡಿಕೊಟ್ಟಿದೆ. ಸ್ವೇಚ್ಛತೆಗೆ ಅವಕಾಶ ಮಾಡಿಕೊಟ್ಟಂತ ಕಾಂಗ್ರೆಸ್ನ ಪ್ರತಿಫಲ ನಿನ್ನೆ ಬಾಂಬ್ ಬ್ಲಾಸ್ಟ್ ಆಗಿದೆ. ನನಗೆ ಅನುಭವದ ಪ್ರಕಾರ ಯಾವುದೇ ಗ್ರಾಮಕ್ಕೆ, ಯಾವುದೇ ರಸ್ತೆಗೆ, ಯಾವುದೇ ಕಟ್ಟಡದ ಮೇಲೆ ಟವರ್ ಲೈನ್ಗಳು ಯಾವ್ದು ಹಾದು ಹೋಗ್ತದೆ, ಯಾವ ಮೊಬೈಲ್ನ ಟವರ್ ಲೈನ್ ಹಾದೋಗುವ ಆ ನಂಬರಿನ ಟವರ್ ಲೈನ್ ಅನ್ನ ಐಡೆಂಟಿಟಿ ಮಾಡುವಂತ ಟೆಕ್ನಾಲಜಿ ಈ ದೇಶದಲ್ಲಿದೆ, ತಾಂತ್ರಿಕತೆ ಈ ದೇಶದಲ್ಲಿದೆ. ಯಾರು ಮೊಬೈಲ್ ಬಂದಿದ್ರು, ಯಾರು ಬಂದಿದ್ರು, ಯಾರು ಹೋದ್ರು, ಎಷ್ಟೊತ್ತು ಬಂದ್ರು, ಎಷ್ಟೊತ್ತು ಬಿಟ್ರು, ಈ ತಾಂತ್ರಿಕ ಇದ್ದಾಗ 24 ಗಂಟೆ ಮೇಲಾಯಿತು, 25 ಗಂಟೆ ಆಯಿತು. ಇದುವರೆಗೂ ಬಾಂಬ್ ಬ್ಲಾಸ್ಟ್ ಆ ಒಂದು ಸ್ಥಳಕ್ಕೆ ಯಾರು ಬಂದಿದ್ರು, ಯಾರು ಹೋದ್ರು, ಫುಟೇಜಲ್ಲಿ ಇದು ಕಾಣಿಸ್ತಾನೆ ಸಹ CCTVಯಲ್ಲಿ ಆ ಟೆಕ್ನಾಲಜಿ ಇದ್ದು ಸಹ ಇದುವರೆಗೂ ಈ ರಾಜ್ಯದ ಮುಖ್ಯಮಂತ್ರಿ, ಈ ರಾಜ್ಯದ ಗೃಹ ಸಚಿವರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ತುಷ್ಟೀಕರಣದ ಮಾತನ್ನ ನಿಲ್ಲಿಸಲಿಲ್ಲ. ಭಯೋತ್ಪಾದನೆಯ ಈ ನಡವಳಿಕೆ ಬಗ್ಗೆ, ಬಾಂಬ್ ಬ್ಲಾಸ್ಟ್ ಅನ್ನೋ ಬಗ್ಗೆ ಒಂದು ಮಾತನ್ನು ಹೇಳಲಿಲ್ಲ. ರಾಜಕಾರಣ ಮಾಡಬಾರ್ದು, ಸಹಕರಿಸಬಹುದು. ದೇಶದ ಭದ್ರತೆ ದೃಷ್ಟಿಯಲ್ಲಿ ಯಾವ ಪಕ್ಷನೂ ರಾಜಕಾರಣ ಮಾಡಬಾರ್ದು. ನಾನು ಒತ್ತಾಯ ಮಾಡುತ್ತೇನೆ, ನಿಮಗೆ ದೇಶ ಮುಖ್ಯ, ದೇಶದ ಪ್ರತಿ ನಾಗರಿಕನ ಭದ್ರತೆ ಮುಖ್ಯ. ತುಷ್ಟೀಕರಣವನ್ನ ಬಿಡಿ, ಅಭಿವೃದ್ಧಿಯಲ್ಲಿ ತುಷ್ಟೀಕರಣ ಮಾಡ್ಕೊಳ್ಳಿ, ಆದರೆ ದೇಶದ ಭದ್ರತೆಯಲ್ಲಿ ತುಷ್ಟೀಕರಣ ಮಾಡಕ್ ಹೋಗ್ಬೇಡಿ. ಈ ತಕ್ಷಣ ಯಾರು ಬಾಂಬ್ ಬ್ಲಾಸ್ಟ್ ಮಾಡಿದ್ದಾರೆ, ಯಾರು ಭಾಗವಹಿಸಿದ್ದಾರೆ, ತಕ್ಷಣ ಅರೆಸ್ಟ್ ಮಾಡಬೇಕು. ಭಯೋತ್ಪಾದನೆಗೆ ಸಂದೇಶ ಹೋಗ್ಬೇಕು. ಕರ್ನಾಟಕ ರಾಜ್ಯದ ಕಾನೂನು ಸುಭದ್ರತೆ ಇಡೀ ದೇಶದ ಎಲ್ಲ ರಾಜ್ಯಗಳಿಗೂ ಮೀರಿದಂತ ಭದ್ರತೆಯ ವ್ಯವಸ್ಥೆ ಇದೆ ಅನ್ನೋದನ್ನ ಬೆಂಗಳೂರಿನ IT corridor ಏನಿದೆ, ಬೆಂಗಳೂರಿನ ಜನತೆಗೆ, ಉದ್ದಿಮೆದಾರರಿಗೆ, ನಾಗರಿಕರಿಗೆ ಸಂದೇಶ ನೀಡಬೇಕಂತ ಒತ್ತಾಯವನ್ನು ಮಾಡ್ತಾರೆ.
ಅಲ್ಲ ಸರ್, ಎಲ್ಲೋ ಒಂದ್ ಹತ್ರ ಕೇಂದ್ರ ಮತ್ತು ರಾಜ್ಯ ಗುಪ್ತಚರ ಇಲಾಖೆಯ ವೈಫಲ್ಯ ಎದ್ದು ಕಾಣ್ತಾ ಇಲ್ವೇ ಈ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ?
ನಾವು ಅನ್ನೋದಕ್ಕೆ ಕೇಂದ್ರ ಸರ್ಕಾರ NIA ಇದೆಯಲ್ವಾ, 24 ಗಂಟೆನೇ ಜಾಡನ್ನ ಹಿಡಿತದೆ. ಮಾಹಿತಿಗಳು ರಾಜ್ಯ ಸರ್ಕಾರ ಸಹಕಾರ ಕೊಟ್ಟಾಗ, ರಾಜ್ಯ ಸರ್ಕಾರ ತುಷ್ಟೀಕರಣದ ನಿಲುವಲ್ಲಿ ಕೇಂದ್ರಕ್ಕೆ ಸಹಕಾರ ಕೊಡದೆ ಹೋದ್ರೆ ಏನಾಗುತ್ತೆ ಅನ್ನೋದನ್ನ ಮಾಧ್ಯಮ ತೀರ್ಮಾನ ಮಾಡಬೇಕು.
ಈ ದಿನ ಆನೇಕಲ್ ತಾಲೂಕು ಕೃಷಿ ಸಹಕಾರ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಅಧ್ಯಕ್ಷರ ಚುನಾವಣೆ ನಡೀತು. ಈ ದಿನ ನಮ್ಮ ಕೇಂದ್ರ ಸಚಿವರಾದ ನಾರಾಯಣ ಸ್ವಾಮಿಯವರು ಹಾಗೂ ನಮ್ಮ ಹಿರಿಯರಾದ ಆಂಜನಪ್ಪನವರು ಮತ್ತು ದೇವರಗುಪ್ಪೆ ಆಂಜನಪ್ಪನವರು, ಸೋಮಣ್ಣವರು ಮತ್ತು ಈ ಥರ ಎಲ್ಲ ಸಹ ನಿರ್ದೇಶಕರು ಸೇರಿ ನನ್ನ ಅವಿರೋಧವಾಗಿ ನನ್ನ ಮೇಲೆ ಭರವಸೆ ಇಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಾನು ಯಾವುದೇ ನನ್ನ ಕೊಟ್ಟಿರೋ ಅಧಿಕಾರ ಜವಾಬ್ದಾರಿಯನ್ನು ನಿಷ್ಪಕ್ಷಪಾತವಾಗಿ ಯಾವುದೇ ಬ್ಯಾಂಕಿಗೆ ಧಕ್ಕೆ ಬರದಂತೆ ನಾನು ನಡ್ಕೊಳ್ತೀನಿ ಅಂತ ನನ್ನ ಮೇಲೆ ಭರವಸೆ ಇಟ್ಟು ಕೊಟ್ಟಿದ್ದಾರೆ. ಅದನ್ನು ಶಿರಸಾ ವಹಿಸಿ ನಾನು ಪಾಲಿಸ್ತೀನಿ ಅಂತ ಈ ಮೂಲಕ ತಮ್ಮೆಲ್ಲರಿಗೂ, ನನ್ನ ಆಯ್ಕೆ ಮಾಡಿದ ತಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತೇನೆ.
ಕೊಡಿ.
ಉಪಾಧ್ಯಕ್ಷ.
ಬ್ಯಾಂಕಿನ ಆನೇಕಲ್ ಶಾಖೆಯ ಉಪಾಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಂಥ ಕೇಂದ್ರ ಸಚಿವರಾದ ನಾರಾಯಣ ಸ್ವಾಮಿಯವ್ರಿಗೂ, ಆಂಜನಪ್ಪನವ್ರಿಗೂ ಇಬ್ಬರಿಗೂ ಮತ್ತು ಎಲ್ಲ ನನ್ನ ನಿರ್ದೇಶಕ ಬಂಧುಗಳಿಗೂ ನಾನು ಆಭಾರಿಯಾಗಿರ್ತೇನೆ. ಆಮೇಲೆ ಇದಕ್ಕೆ ಇನ್ನೂ ಮುಖ್ಯವಾಗಿ ನಮ್ಮ ಲಕ್ಷ್ಮೀನಾರಾಯಣವ್ರಿಗೆ ವಿಶೇಷವಾದಂಥ ಒಂದು ನಾನು ಅಭಿನಂದನೆ ಸಲ್ಲಿಸಲೇಬೇಕು. ಅವರ ಸ್ಥಾನನ ನನಗೆ ಬಿಟ್ಕೊಟ್ಟು ನನ್ನ ಮೇಲಿನ ವಿಶ್ವಾಸಕ್ಕೆ ಅವರೂ ಸಹ ಒಂದು ಮುಂದೆ ಇಟ್ಟು ನನ್ನ ಮೇಲೆ ಭರವಸೆ ಇಟ್ಟು ಉಪಾಧ್ಯಕ್ಷ ಸ್ಥಾನ ಬಿಟ್ಕೊಟ್ಟಿದ್ದಾರೆ. ಆಮೇಲೆ ಬ್ಯಾಂಕಿನ ಏನು ಸವಲತ್ತುಗಳು ರೈತರಿಗೆ ತಲುಪಿಸ್ಬೇಕು, ಆ ನಿಟ್ಟಿನಲ್ಲಿ ನಾವು ಜವಾಬ್ದಾರಿಯುತವಾಗಿ ಇಬ್ಬರು ಕೆಲಸ ಮಾಡ್ತಾ ಹೋಗ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ.
Okay sir.
ಎಲ್ಲ ನಮ್ಮ ಕಾರ್ಯಕರ್ತರ ಪರವಾಗಿ ಈ ದಿನ ಎಸ್ ಪ್ರಭಾಕರ್ ಅವರು ನಮ್ಮ PLD ಬ್ಯಾಂಕ್ನ ಅಧ್ಯಕ್ಷರಾಗಿ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಉಪಾಧ್ಯಕ್ಷರಾಗಿ ಮಧುರ್ ಅವರನ್ನು ನಮ್ಮ ಎಲ್ಲ ಆಡಳಿತ ಮಂಡಳಿ ಮತ್ತು ನಮ್ಮ ಎಲ್ಲ ಜನತಾ ಪಕ್ಷದ, ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರು ಒಮ್ಮತವಾಗಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಪಕ್ಷದ ವತಿಯಿಂದ ಎಲ್ರಿಗೂ ನಾನು ಎಲ್ಲ ನಮ್ಮ ನಿರ್ದೇಶಕರಿಗೆ ಹಾಗೂ ಮತ್ತು ನಮ್ಮ ಎಲ್ಲ ಆಡಳಿತ ಮಂಡಳಿ ಎಲ್ಲ ಸದಸ್ಯರಿಗೆ ಹಾಗೂ ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ರೈತ ಬಂಧುಗಳಿಗೆ ನನ್ನ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಏನು ಈ ಒಂದು ಬ್ಯಾಂಕನ್ನು ಈ ಮಟ್ಟಕ್ಕೆ ನಮ್ಮ ಹಿರಿಯರು ತಗೊಂಬಂದು ನಿಲ್ಲಿಸಿದ್ದಾರೆ, ಅದಕ್ಕೆ ಅವ್ರಿಗೆಲ್ರಿಗೂ ನಾನು ನನ್ನ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಪ್ರಭಾಕರ್ ಮತ್ತು ಮಧೂರ್ ಅವರು ಈ ಒಂದು ಬ್ಯಾಂಕಿನ ಅಭಿವೃದ್ಧಿಗೆ ತಮ್ಮ ಶ್ರಮವನ್ನು ವಹಿಸಿ ಅಭಿವೃದ್ಧಿಯ ದಿಕ್ಕಿನಲ್ಲಿ ಈ ಬ್ಯಾಂಕನ್ನು ಕೊಂಡೊಯ್ಯಬೇಕು. ಅವರಿಗೆ ನಾವು ಒಂದು ಎಲ್ಲ ನಮ್ಮ ನಿರ್ದೇಶಕರು ಹಾಗೂ ನಮ್ಮ ಎಲ್ಲ ನಮ್ಮ ಸಿಬ್ಬಂದಿ ವರ್ಗ ಎಲ್ಲ ಸಹಾಯ ಮಾಡ್ತದೆ. ಅವರಿಗೆ ನೆರವಾಗಿ ನಾವು ನಿಲ್ತೇವೆ. ಈ ಒಂದು ಬ್ಯಾಂಕ್ ನಾವು ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕಂತ ನಾನು ಅವರಲ್ಲಿ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸತೀಶ್ರವರು ಅಧ್ಯಕ್ಷರಾಗಿ ಅವರು ರಾಜೀನಾಮೆ ಕೊಟ್ಟಂಥ ಪ್ರಯುಕ್ತ ಇವತ್ತು ನಮ್ಮ BJP ಪಕ್ಷದ ವತಿಯಿಂದ ನಾರಾಯಣಸ್ವಾಮಣ್ಣವರ ನೇತೃತ್ವದಲ್ಲಿ, ಸಚಿವರಾದ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಹಾಗೂ ಮಂಡಲಾಧ್ಯಕ್ಷರು ಹಾಗೂ ಎಲ್ಲ ನಾಯಕರುಗಳ ಒಂದು ನೇತೃತ್ವದಲ್ಲಿ ನಮ್ಮ ಪಕ್ಷದ ವತಿಯಿಂದ ಇವತ್ತು ಪ್ರಭಾಕರ್ ರೆಡ್ಡಿ ಅವರನ್ನು, ನನ್ಗಡ್ ಪ್ರಭಾಕರ್ ರೆಡ್ಡಿ, ನಮ್ಮ ಸ್ನೇಹಿತರಾದಂಥ ಪ್ರಭಾಕರ್ ರೆಡ್ಡಿ ಅವರು ಮತ್ತು ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಮಧು ಅವರನ್ನು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದೆ. ಯಾಕಂದರೆ ನಮ್ಮ ಬ್ಯಾಂಕು ಎಲೆಕ್ಷನ್ ಮಾಡಬೇಕಾದ್ರೆ ಹೋದ್ಸಲ ಎಲ್ಲ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದು. ಪ್ರತಿ 5 ವರ್ಷಗಳಿಂದ ಪ್ರತಿಯೊಂದನ್ನು ಅವಿರೋಧವಾಗಿ ಆಯ್ಕೆ ಮಾಡ್ತಾ ಇರೋದು ನಮಗೆ ಒಂದು ಹೆಮ್ಮೆಯ ವಿಚಾರ ಅಂತಲೇ ನಾವು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀವಿ. ಇವತ್ತು ಪ್ರಭಾಕರ್ ರೆಡ್ಡಿ ಅವರು ಈ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಮುಂದೆ ಅವರು ಎಲ್ಲ ರೀತಿಯ ಒಂದು ಸಹಕಾರ ಮತ್ತು ರೈತರಿಗೆ ಎಲ್ಲ ರೀತಿಯ ಒಂದು ಅನುಕೂಲತೆಗಳನ್ನು ಮಾಡಲಿ ಅಂತ ಈ ಸಮಯದಲ್ಲಿ ನಾನು ಆಶಿಸ್ತೇನೆ.